ಸರಿ, ಸೆಸ್ ಅಂತಕ್ಕಂಥದ್ದು ಏನು ಸರ್ಕಾರ ಈಗ ಚಿತ್ರರಂಗದ ಮೇಲೆ ವಿಧಿಸಿದೆ, ಇದು ಚಿತ್ರರಂಗಕ್ಕೆ ಮತ್ತು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಿರ್ಮಾಪಕರುಗಳಿಗೆ ಹೆಚ್ಚಿನ ಹೊರೆ ಆಗುತ್ತೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಜೊತೆಯಲ್ಲಿ ಇದು ಇದಕ್ಕೆ ಸಂಬಂಧಪಟ್ಟ ಹಾಗೆ ಅಂದರೆ ಈ ಸೆಸ್ ವಿಚಾರವನ್ನು ವಿಧಾನಮಂಡಲದಲ್ಲಿ ಅಧಿವೇಶನದಲ್ಲಿ ಮಂಡನೆ ಮಾಡ್ತಾರೆ ಅನ್ನೋಂಥ ಸಂದರ್ಭದಲ್ಲಿ, ಬಿಲ್ನ ಮಂಡನೆ ಮಾಡ್ತಾರೆ ಅನ್ನೋ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಕ್ಕೆ ಮಾತೃ ಸಂಸ್ಥೆ ನಮ್ಮ ಚಲನಚಿತ್ರ ವಾಣಿಜ್ಯ ಮಂಡಳಿ ಒಂದು ಕಾಗದವನ್ನು ಕೊಡ್ತದೆ ಅಲ್ಲಿಗೆ ರಾಜ್ಯ ಸರ್ಕಾರಕ್ಕೆ, ಕಾರ್ಯದರ್ಶಿಗಳಿಗೆ ಮತ್ತು ಆವತ್ತಿನ ಇವರಿಗೆ ಅವರಿಗೆ ಕಾರ್ಮಿಕ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ. ಯಾವಾಗ ಒಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂದರೆ ಲಾಸ್ಟ್ ನವಂಬರಲ್ಲಿ ಒಂದು ಕಾಗದವನ್ನು ಕೊಟ್ಟು, ದಯಮಾಡಿ ಸೆಸ್ಸನ್ನು ಹೇರಬೇಡಿ, ಅದು ಚಿತ್ರರಂಗಕ್ಕೆ ಮಾರಕವಾಗುತ್ತೆ ಅಂತಕ್ಕಂಥ ಒಂದು ಕಾಗದವನ್ನು ಕೊಡ್ತಾರೆ. ಅದಕ್ಕೆ ಸಮಜಾಯಿಷಿ ಕೊಡ್ತಾರೆ ಸರ್ಕಾರದವರು. ಅದರಿಂದ ಬರ್ತಕ್ಕಂಥ ಸೆಸ್ ಹಣದಿಂದ ಬರ್ತಕ್ಕಂಥ ಹಣವನ್ನು ಕಾರ್ಮಿಕರು ಮತ್ತು ಕಲಾವಿದರು, ಅಸಂಘಟಿತರು ಮತ್ತು ಸಂಘಟಿತ ಕಲಾವಿದರಿಗೆ ಬಳಸ್ತೀವಿ ಅಂತಕ್ಕಂಥದ್ದು. ಆದರೆ ಇವತ್ತಿನ ವಾತಾವರಣದಲ್ಲಿ ತಾವು ಈಗ ತಾವು ಮಾಧ್ಯಮದಲ್ಲಿ ಅಬ್ಸರ್ವ್ ಮಾಡಿರ್ಬೋದು, ಚಿತ್ರರಂಗದ ಗಳಿಕೆಗಳು ಚಿತ್ರಮಂದಿರದಲ್ಲಿ ಕನ್ನಡ ಚಿತ್ರಗಳ ಗಳಿಕೆಗಳಲ್ಲಿ ತುಂಬ ಕುಸಿದಿದೆ. ಈ ಕುಸಿದಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮತ್ತೆ ಸೆಸ್ ಅಂತಕ್ಕಂಥದ್ದು ಆದರೆ ಅಡಿಷ್ನಲ್ ಆಗುತ್ತೆ, ಬರ್ಡನ್ ಆಗುತ್ತೆ ಅಂತಕ್ಕಂಥದ್ದು ನಮ್ಮ ಚಿತ್ರರಂಗದ ಎಲ್ಲರ ಒಂದು ಒಟ್ಟಾರೆ ಅಭಿಪ್ರಾಯ. ಒಬ್ಬ ಈಗ ನಾನು ಒಬ್ಬ ವಾಣಿಜ್ಯ ಮಂಡಳಿ ನಿರ್ಮಾಪಕರ ಸಂಘದ ಅಧ್ಯಕ್ಷರಾಗಿ ನಾನು ಅಬ್ಸರ್ವ್ ಮಾಡ್ತಾ ಇರ್ತಕ್ಕಂಥ ವಿಚಾರದಲ್ಲಿ ಭಾಳಷ್ಟು ಗಳಿಕೆಗಳು ಇತ್ತೀಚಿನ ದಿನಗಳಲ್ಲಿ ಸೋರ್ತಾ ಇದೆ. ಒಳ್ಳೊಳ್ಳೆ ಕಂಟೆಂಟ್ ಆಗಿರ್ತಕ್ಕಂಥ ಚಿತ್ರಗಳನ್ನು ಕೂಡ ಚಿತ್ರಮಂದಿರಗಳು ಪ್ರೇಕ್ಷಕರು ಬರ್ತಾ ಇಲ್ಲ. ಸೊ ಆ ಬರದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಬಂದಿರೋ ಇಷ್ಟಕ್ಕೂ ಕೂಡ ಅಷ್ಟನ್ನು ಎಕ್ಸ್ಟ್ರಾ ಟ್ಯಾಕ್ಸ್ ಕಟ್ಟೋದ್ರಿಂದ ಹೆಚ್ಚಿನ ಹೊರೆ ಆಗುತ್ತೆ ಒಂದು. ಆಮೇಲೆ ಅವತ್ತಿನ ಸಂದರ್ಭದಲ್ಲಿ ಅಂದರೆ ಜಿ ಎಸ್ ಟಿ ಬರೋಕ್ಕೂ ಬಿಫೋರು ರಾಜ್ಯ ಸರ್ಕಾರಗಳು ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ತೆರಿಗೆ ವಿನಾಯಿತಿಯನ್ನು ಶೇಕಡ ನೂರರಷ್ಟು ತೆರಿಗೆ ವಿನಾಯಿತಿಯನ್ನು ಕೊಟ್ಟಿದ್ದರು. ಯಾಕೆ ಅಂದರೆ ಪ್ರಾದೇಶಿಕ ಭಾಷೆ ಚಿತ್ರಗಳು ಉತ್ತಮವಾಗಿರಲಿ, ಅವ್ರಿಗೆ ಚೆನ್ನಾಗಿರಲಿ ಅನ್ನೋ ಒಂದು ಕಾರಣಕ್ಕೆ. ಯಾವಾಗ ಜಿ ಎಸ್ ಟಿ ಅನ್ನೋದು ಬಂತು, ಜಿ ಎಸ್ ಟಿ ಬಂದಾದಮೇಲೆ ಯಾವುದು ಆ ಭಾಷೆ ಈ ಭಾಷೆ ಅಂತೆಲ್ಲ ಎಲ್ಲ ಭಾಷೆಗಳಿಗೂ ಕೂಡ ನಾವು ತೆರಿಗೆಯನ್ನು ಕಟ್ಟಲೇಬೇಕಾದಂಥ ಒಂದು ಉದ್ವಿಗ್ನವಾದಂಥ ವಾತಾವರಣ ಸ್ಟಾರ್ಟ್ ಆಯಿತು. ಆ ಸಂದರ್ಭದಿಂದ ಅವತ್ತಿನಿಂದ ನಾನು ಜಿ ಎಸ್ ಟಿನ ಬರೀ ಚಿತ್ರರಂಗದ ತೆರಿಗೆಗಳು ಮಾಧ್ಯಮ ಇದರಿಂದ ಚಿತ್ರಮಂದಿರದಿಂದ ಬರ್ತಕ್ಕಂಥ ತೆರಿಗೆಗೆ ಅಷ್ಟೇ ಅಂತ ಹೇಳ್ತಾ ಇಲ್ಲ. ಹಂತ ಹಂತವಾಗಿ ಚಿತ್ರೀಕರಣ ಸ್ಟಾರ್ಟ್ ಆಗುವಾಗ ತಗೊಳ್ತಕ್ಕಂಥ ಒಂದು ಬಾಟ್ಲು ಮಿನರಲ್ ವಾಟ್ರಿಂದ ಹಿಡಿದು ರಿಲಯನ್ಸಲ್ಲಿ ಪರ್ಚೇಸ್ ಮಾಡ್ತಕ್ಕಂಥ ಒಂದು ನಿಂಬೆ ಹಣ್ಣಿನಿಂದ ಹಿಡಿದು ಜಿ ಎಸ್ ಟಿಗಳನ್ನು ಕಟ್ಕೊಂಡು ಬಂದ್ವಿ.
ಪ್ಲೇ ಪಿನ್ ಟು ಪ್ಲೈನ್ ಅಂತಾರಲ್ಲ ಹಾಗೆ ಒಂದು ನಿಂಬೆಹಣ್ಣು ಒಂದು ಬಾಟ್ಲಿ ನೀರಿಂದ ಹೇಳ್ಕೊಂಬರ್ತೀನಿ. ಚಿತ್ರರಂಗ, ಚಿತ್ರೀಕರಣ, ಮತ್ತೆ ಮತ್ತೆ ಚಿತ್ರೀಕರಣದ ಸಲಕರಣೆಗಳು, ಮತ್ತೆ ಕಾರ್ಮಿಕರವರು, ತಾಂತ್ರಿಕ ವರ್ಗದವರು, ನಟ ನಟಿಯರು, ಪ್ರತಿಯೊಬ್ಬರಿಗೂ ಕೂಡ ಕೊಡ್ತಕ್ಕಂಥ ಹಣಕ್ಕೆ ಜಿ ಎಸ್ ಟಿಗಳನ್ನ ಕಟ್ ಮಾಡ್ಕೊಂಡು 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 ಇವತ್ತು cinema ಫಸ್ಟ್ ಕಾಪಿ ರೆಡಿ ಆದರೆ ಅದರಿಂದ ಬರ್ತಕ್ಕಂಥ ಗಳಿಕೆನಲ್ಲೂ ಕೂಡ ಜಿ ಎಸ್ ಟಿ ಕಟ್ಟಿ ಮತ್ತೆ ನಂತರ ಮತ್ತೆ ನಾವೇನು ಸ್ಯಾಟಲೈಟ್ ಮಾರ್ತೀವಿ ಅಥವಾ ಇನ್ಯಾವುದೋ ಓ ಟಿ ಟಿ ಕೊಡ್ತೀವಿ, ಇನ್ನೊಂದು ಕೊಡ್ತೀವಿ ಅಂದ್ರೂ ಕೂಡ ಅಲ್ಲೂ ಕೂಡ ಜಿ ಎಸ್ ಟಿ ವಿಚಾರ ಬರುತ್ತೆ. ಸೊ ಹೀಗಾಗಿ ಜಿ ಎಸ್ ಟಿ ಚಿತ್ರರಂಗಕ್ಕೆ ತುಂಬ ಮಾರಕವಾಗಿದೆ. ಜೊತೆಯಲ್ಲಿ ನಾನು ತಮ್ಮ ಮಾಧ್ಯಮದ ಸುಮಾರು ಸರಿ ಹೇಳಿದ್ದೀನಿ, ಈ ಸೆಂಟ್ರಲ್ಲಿ ಪೈರಸಿಗಳ ಹಾವಳಿ, ಈ ಟೆಲಿಗ್ರಾಮ್ ಅಂತಕ್ಕಂಥ ಒಂದು ಆ್ಯಪ್ನಿಂದ ಇವತ್ತು ದೊಡ್ಡ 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 ಚಿತ್ರಗಳು, ಅದು ಬರೀ ಕನ್ನಡ, ತಮಿಳು, ತೆಲುಗು ಅಂತಲ್ಲ, ಹಿಂದಿ ಅಂತಲ್ಲ, ಎಲ್ಲ ಭಾಷೆಯ ಚಿತ್ರಗಳು ಆ ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪ್ನಲ್ಲಿ ಇಮಿಡಿಯೇಟ್ ಆಗಿ ಅವತ್ತಿನ ದಿವಸನೇ ಬೆಳಗ್ಗೆ ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಟೆಲಿಗ್ರಾಮ್ ಅನ್ನೋ ಆ್ಯಪಲ್ಲಿ ಕ್ರಿಸ್ಟಲ್ ಕ್ಲಿಯರ್ cinema ಸಿಗುತ್ತೆ. ಸೊ ಈ ಒಂದು ಟೆಲಿಗ್ರಾಮ್ ಅಂತಕ್ಕಂಥ ಆ್ಯಪು ಭಾರತಕ್ಕೆ, karnataka ಕ್ಕೆ ಎಲ್ಲರಿಗೂ ಕೂಡ ಅದರ ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಯಾರು ಪ್ರಧಾನಮಂತ್ರಿ ಆಗಿ ಆದಿಯಾಗಿ, ಮುಖ್ಯಮಂತ್ರಿಗಳಾದಿಯಾಗಿ, ಮತ್ತು ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳು, ನಿಮ್ಮ ಪತ್ರಕರ್ತರು ಕೂಡ ಭಾಳಷ್ಟು ಜನ ಅದರ ಫಾಲೋವರ್ಸ್ ಇದ್ದಾರೆ. ಯಾಕಿದ್ದಾರೆ? ಪ್ರಪಂಚದಲ್ಲಿ ನಡೀತಕ್ಕಂಥ ಪ್ರಚಲಿತ ವಿದ್ಯಮಾನಗಳನ್ನು ತಿಳ್ಕೊಳ್ತಕ್ಕಂಥ ಒಂದು ಕುತೂಹಲದಲ್ಲಿ ಅವರು ಅದಕ್ಕೆ ಫಾಲೋವರ್ಸ್ಗಳಾಗಿದ್ದಾರೆ. ಆದರೆ ಅದು ಟೆಲಿಗ್ರಾಮ್ ರಾಜ್ಯ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಪೂರಕವಾಗಿರ್ಬೋದು, ಆದರೆ ಚಿತ್ರರಂಗಕ್ಕೆ ಮಾರಕವಾಗಿದೆ. ಆ ಮಾರಕವಾಗಿರ್ತಕ್ಕಂಥದ್ದನ್ನು ಅವರು ಪರಿಗಣನೆಗೆ ತಗೊಂಡು ಆ ಆ್ಯಪಿನ ಮೇಲೆ ನಿಬಂಧನೆಗಳನ್ನು ಹೇರಿ ಯಾವುದೇ ಕಾರಣಕ್ಕೂ ಭಾರತೀಯ ಚಿತ್ರರಂಗದ ಚಿತ್ರಗಳನ್ನು ಅದರಲ್ಲಿ ಅಪ್ಲೋಡ್ ಮಾಡಬಾರ್ದು ಅನ್ನೋ ಒಂದು ಕಂಡೀಷನ್ ಇಟ್ಕೊಂಡು ಅದನ್ನು ಇಟ್ಕೋಬೇಕೇ ವಿನಃ ಸುಮ್ಮನೆ ಅದಕ್ಕೆ ಪ್ರೋತ್ಸಾಹ ಕೊಟ್ಕೊಂಡಿದ್ರೆ ಪರೋಕ್ಷವಾಗಿ ಸರ್ಕಾರಕ್ಕೆ ಬರ್ತಕ್ಕಂಥ ತೆರಿಗೆ ಹಣ ಏನಿದೆ, ರಾಜ್ಯ ಸರ್ಕಾರಕ್ಕಾಗಿರ್ಬೋದು, ಕೇಂದ್ರ ಸರ್ಕಾರಕ್ಕಾಗಿರ್ಬೋದು, ಆ ಜಿ ಎಸ್ ಟಿ ಹಣ, ಅದೇ ಇವಾಗ ಟೆಲಿಗ್ರಾಮನ್ನು ನೋಡಿದ್ರೆ, ಅಕಸ್ಮಾತ್ ಥಿಯೇಟರ್ಗಳನ್ನು ನೋಡಿದ್ರೆ ಹಣ ಬರುತ್ತಲ್ಲ, ಎಲ್ರಿಗೂ ಬರುತ್ತಲ್ವಾ? ಕೇಂದ್ರ ಸರ್ಕಾರಕ್ಕೂ ಬರುತ್ತೆ, ರಾಜ್ಯ ಸರ್ಕಾರಕ್ಕೂ ಬರುತ್ತೆ, ನಿರ್ಮಾಪಕರು ಸೇಫ್ ಆಗ್ತಾರಲ್ವಾ? ಇಲ್ಲಿ ಎಲ್ಲರೂ ಕಳ್ಕೊಂತ ಇದ್ದಾರೆ. ಸರ್ಕಾರಕ್ಕೆ ಹೋಗೋ ತೆರಿಗೆ ಸರ್ಕಾರಕ್ಕೆ ಹೋಗ್ತಾ ಇಲ್ಲ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿದ ನಿರ್ಮಾಪಕನ ಹಣ ವಾಪಸ್ ಬರ್ತಾ ಇಲ್ಲ. ಅಂದ ಮೇಲೆ ಅದನ್ನು ತಿಂತಾ ಇರೋದು ಯಾರು? ಯಾರು? ಅವ್ರು ಅವ್ರಿಗೆ ಏನು ರೈಟ್ಸ್ ಇದೆ? ಅದು ಹಗಲು ದರೋಡೆ ಅಂತ ನಾನು ಅಂತೀನಿ. ಆ ಹಗಲು ದರೋಡೆನ ನಿಲ್ಸೋದಕ್ಕೆ ದಯಮಾಡಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಹೆಚ್ಚಿನ ಒತ್ತನ್ನು ಕೊಟ್ಟರೆ ಆಮೇಲೆ ಎರಡು ರೂಪಾಯಿ ಸೆಸ್ಸು ನಮಗೇನು ಸಮಸ್ಯೆ ಆಗಲ್ಲ. ದಯಮಾಡಿ ಇದನ್ನು ಮಾಡ್ರಿ, ಅದನ್ನೇನು ಬೇಕಾದ್ರೂ ಮುಂದಕ್ಕೆ ನೋಡೋಣಂತೆ. ಆದರೆ ದಯಮಾಡಿ ಈಗ ನಾವು ಕೈ ಮುಗಿದು ಕೇಳ್ಕೊತಾ ಇರೋದು, ಈ ಸೆಸ್ ಅನ್ನೋ ವಿಚಾರವನ್ನು ಕೈ ಬಿಟ್ಟರೆ ಚಿತ್ರರಂಗ ಇನ್ನೊಂದು ಸ್ವಲ್ಪ ದಿವಸ ಉಳಿಯುತ್ತೆ. ಇಲ್ಲದೆ ಹೋದರೆ ಅಧೋಗತಿಯ ಅಂಚಿಗೆ ತಲುಪೋದು ನೂರಕ್ಕೆ ನೂರು ಭಾಗ ಸತ್ಯ ಅನ್ನೋದನ್ನು ಹೇಳ್ತಾ ಕೈ ಮುಗಿದು ಕೇಳ್ಕೊತೀನಿ ಸರ್ಕಾರಕ್ಕೆ, ದಯಮಾಡಿ ಈ ಸೆಸ್ಸನ್ನು ತೆಗೆದು ಬಿಡಿ ಅಂತ.